ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ನಾವು ಸಚಿದ ಸಚ್ಚಿದಾನಂದ ಮೈಸೂರು ಆಶ್ರಮದಲ್ಲಿ ಇದ್ದೀವಿ. ಸೊ
ಹಾಯ್ ಗಾಯ್ಸ್, ಸೊ ಇವ್ರು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವೇ ಸ್ಟಾರ್ಟ್ ಮಾಡ್ತಿದೀವಿ.
ಎಸ್, ಇವರೇ ನಂಗೆ ನೆನ್ಪು ಮಾಡಿದ್ವಿ ಇವತ್ತು ವ್ಲಾಗ್ ಮಾಡಬೇಕು ಅಂತ. ಸ್ನೇಹಿತರೆ, ಇಲ್ಲಿ ಬರ್ಡ್ ಸ್ಯಾಂಚುರಿ ಇದೆ. ಸೊ timings ಬಂದ್ಬಿಟ್ಟು ನಿರಾಶ್ರಿತ whatever
Not bird sanctuary, bird ಸ್ಯಾಂಚುರಿನಾ? Whatever it is, ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಬನ್ನಿ, ಅಲ್ಲಿ ಹೋದ್ಮೇಲೆ ನೋಡೋಣ ಏನು ಅಂತ.
Sukuma Dhama something is there, Shukavana Shukavana.
ಯಾ, ಸುಖ ಸುಖ ಸುಖವನ ಸುಖವನ ಸುಖವನ
So timings ಬಂದ್ಬಿಟ್ಟು ಮೂರುವರೆಯಿಂದ ಐದೂವರೆ ಮಾತ್ರ, ಬೆಳಿಗ್ಗೆ ಹತ್ತರಿಂದ ಹನ್ನೆರಡುವರೆ. ಸೊ ನಾವು ಫಸ್ಟ್ ಒಂದ್ಸಲ ಬೇಗ ಬಂದು ವಾಪಸ್ ಹೋಗಿ ಮತ್ತೆ ವಾಪಸ್ ಬಂದಿದ್ವಿ. ಸೊ ನೋಡೋಣ ಏನೇನು ಯಾವ ಯಾವ ಥರ ಪಕ್ಷಿಗಳಿದೆ ಅಂತ. ಫುಲ್ ಫ್ಯಾಮಿಲಿ ಇದ್ದೀವಿ. ಇತ್ತು ಸ್ನೇಹಿತರೆ, ಆರೂವರೆಗೂ ಏಳು ಗಂಟೆಗೆ ಇಲ್ಲಿ ಲೇಸರ್ ಶೋನು ಆಗುತ್ತೆ. ಅಲ್ಲಿ ದೇವಸ್ಥಾನ ಇದ್ರೆ ವೆಂಕಟರಮಣ ದೇವಸ್ಥಾನ. ಸೊ ಇದು ಶುಕಾವನಕ್ಕೆ ಹೋಗೋ ದಾರಿ ಅಂತ ಹಾಕಿದ್ದಾರೆ.
ಯಾವ ಕಡೆ? ಈ ಕಡೆ ಹೋಗ್ಬೇಕು.
ಬಂದರೆ ಸೆಕೆಗೆ ಎಳ್ನೀರು, ಆಮೇಲೆ ಕಬ್ಬಿನ ಜ್ಯೂಸು ಮಾಮೂಲಿ ನಾರ್ಮಲ್ ರೇಟ್ಗೆ ಇಲ್ಲೇ ಮಾರ್ತಾರೆ. ಸೊ ಹೋಗೋಣ ಒಳಗಡೆ. ಆಲ್ರೆಡಿ ಪಕ್ಷಿದು ಸೌಂಡ್ ಕೇಳಿಸ್ತಾ ಇದೆ. ಒಳಗಡೆ ಏನಿದೆ ಏನು ಕತೆ. ಮುಂಚೆ ಒಂದ್ಸಲ ಬಂದಿದ್ದೀನಿ ನಾನು, ಬಟ್ ತುಂಬ ದಿನ ಆಗಿತ್ತು. ಸೊ let's see. ಇಲ್ಲಿ ಸ್ಪೆಷಾಲಿಟಿ ಈ ಶುಕಾವನ ಮತ್ತು ಬೋನ್ಸಾಯಿ ಗಿಡಗಳು.
Guys, look at this plant. ಈ plant bird bird of ಪ್ಯಾರಡೈಸ್ ಅಂತಾರೆ ಇದನ್ನ.
bonsai ಮರ ಅಲ್ವಾ, ಗಿಡ ಅಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ, ಬರ್ಡ್ ಆಫ್ ಪ್ಯಾರಡೈಸ್ ಅಂತ.
ಯಾವುದನ್ನ?
Look at this flower.
So ನಮ್ಮ ಹುಡುಗನಿಗೆ ಈ ಪ್ಲಾಂಟ್ಸ್ ಬಗ್ಗೆ ಎಲ್ಲ ಸ್ವಲ್ಪ ಅವನೊಂದು ಚಾನಲ್ ಇದೆ,
ಯಾ, ನಿಮ್ಗೆ ಗೊತ್ತಿರ್ಬೋದು, ಗೊತ್ತಿದ್ಯಾ?
ಇಲ್ಲಿ ಹೇಳು.
ಗಗನ್ ಪ್ಲಾಂಟ್ ಗಾರ್ಡನ್ ಅಂತ ಯೂಟ್ಯೂಬ್ ಚಾನಲ್, Link ಡಿಸ್ಕ್ರಿಪ್ಷನ್ ಇದೆ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವರು ಏನೇನು ಗಿಡದ ಬಗ್ಗೆ ಎಲ್ಲ ತುಂಬ ಸಂಶೋಧನೆ ಮಾಡ್ತಾ ಇರ್ತಾರೆ. ಅವ್ರ ಚಾನಲ್ಗೂ ಸಪೋರ್ಟ್ ಮಾಡಿ. ರೇಟ್ ಪ್ಲ್ಯಾಂಟಾ
ಕೋಡೆ ಫಿಫ್ಟಿ ರುಪೀಸ್ಗೆ ಏನಿದೆ ತೊಂಡೆ.
ಹೌದಾ?
ಲಾಸ್ಟ್ ಟೈಮ್
ಇಲ್ಲಿ ಟಿಕೆಟ್ ಕೌಂಟ್ರು, ಆಲ್ರೆಡಿ ಸೌಂಡ್ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ನಂಗೂ ಗೊತ್ತಿರಲಿಲ್ಲ ಇದು ಶುಕಾವನೆಗೆ ಟಿಕೆಟ್ ಇಲ್ಲ. ಬೋನ್ಸೈ ಇದು ಫಾರ್ಮ್ಗೆ ಹೋದ್ರೆ ನೀವು ಟಿಕೆಟ್ ಇದೆ. ಸದ್ಯಕ್ಕೆ ನಾವು ಶುಕಾವನಾಗ ಹೋಗ್ತಾ ಇದೀವಿ. ಫುಲ್ ಎಲ್ಲ ರಿಪೇರಿ ಕೆಲಸ ನಡೀತಿದೆ, ಅದರಿಂದ ಅನ್ಸುತ್ತೆ. ಮುಂಚೆ ಟಿಕೆಟ್ ಇತ್ತು, ಹತ್ತು ರೂಪಾಯಿ ಆದರೂ ಇತ್ತು ಶುಕಾವನಕ್ಕೆ, ಈಗ ಅದು ಇಲ್ಲ. ಸೊ ನೋಡಿ, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಹ್ಯಾಪಿ ಬರ್ಡೇ ವಿಶ್ ಮಾಡಿ. ಅಕ್ಕನ ಮಗಳದ್ದು ಬರ್ಡೇ ಇವತ್ತು. ಸೊ ಅದರಿಂದ ನಾವು ಮೈಸೂರಿಗೆ ಬಂದಿರೋದು. ಹಾಗೇನೆ ಶುಕಾವನಕ್ಕೂ ಬಂದಿದ್ದೀವಿ. ಫುಲ್ ಚೇಂಜ್ ಆಗಿದೆ ಗುರು, ಎಲ್ಲ ಫುಲ್ ರಿಪೇರಿ ಕೆಲಸ ನಡೀತಿದೆ. So let's go and see the birds ನಾವು.
Much, much, much later.
ಇಲ್ಲೆಲ್ಲ ಸ್ನೇಹಿತರೆ ಆ ಥರ ಸ್ಕಲ್ಪ್ಚರ್ಸ್ನ ಕೂಡಿಸ್ತಾ ಇದ್ದಾರೆ. ಅನ್ಫಾರ್ಚುನೇಟ್ಲಿ ಪಕ್ಷಿಗಳು ಇದ್ರೊಳಗಡೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಫೋನ್ ಸ್ವಿಚ್ ಆಫ್ ಮಾಡಕ್ಕೊಂಡ್ರು. So but it's a nice place.
ಹೆಂಗಿತ್ತು ಪಕ್ಷಿಗಳು?
ಬ್ಯಾಗ್ ಇಡ್ಕೊ ತಗೋ.
ಪಕ್ಷಿಗಳು ಹೆಂಗಿತ್ತು?
ಚೆನ್ನಾಗಿತ್ತು ಗೈಸ್. ಅನ್ಫಾರ್ಚುನೇಟ್ಲಿ ಅಲ್ಲಿ ಫೋನ್ ಅಲೋ ಇರಲಿಲ್ಲ, ಸೊ ಎಲ್ಲೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ.
ಎಸ್, ಇಲ್ಲಿಂದ ಒಂದು ಸೂಪರ್ ಫಲೂಡಾ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ. ಗೀತಾ ಕಾನ್ವೆಂಟ್ ಹತ್ರ. ನಾನು ಹಳೆ ಒಂದು ಯಾವುದೋ ಒಂದು ಇನ್ಸ್ಟಾ ರೀಲಲ್ಲಿ ಹಾಕಿದ್ದೆ. ಸೊ ಫಲೂಡಾ ಅಂತೂ ಸೂಪರ್ ಆಗಿ ಸಿಗುತ್ತೆ, ಬೆಂಗಳೂರಲ್ಲಿ ಎಲ್ಲೂ ಆ ಥರ ಸಿಗಲ್ಲ. ಮಿಸ್ ಮಾಡದೆ ಮೈಸೂರಿಗೆ ಬಂದಾಗ ಅಲ್ಲಿ ಬಂದು ಒಂದ್ಸಲ ಕುಡೀರಿ. ಯಾವ ಜಾಗ ಅಂತ ನಾನು ತೋರಿಸ್ತೀನಿ ಈಗ ನೆಕ್ಸ್ಟ್ ಅಲ್ಲಿಗೆ ಹೋಗ್ತಾ ಇದೀವಿ. ಫಲೂಡಾ ಹೋಗೋಣ ಬನ್ನಿ. ಇಲ್ಲೊಂದು ಆಂಜನೇಯ ದೇವಸ್ಥಾನ ನೋಡಿ ಸ್ನೇಹಿತರೆ, ಸಖತ್ತಾಗಿದೆ. ಸೊ ಆ್ಯಕ್ಚುಲಿ ಇಲ್ಲೇ ಅಲ್ವಾ ಗಗನ್ ಲೇಸರ್ ಶೋ ಆಗೋದು?
ಹಾ, ಅಲ್ಲಿ ಅದು ಅಲ್ಲಿ ನೋಡಿ, ಅಲ್ಲಿ ಫ್ರಮ್ there ಲೇಸರ್ ಲೈಟ್ಸ್ ಬಿಡ್ತಾರೆ ಆ, ದೊಡ್ಡ ಆಂಜನೇಯಕ್ಕೆ.
ಹ್ಞೂ ಓಕೆ, ಬಟ್ ಇವತ್ತು ನೋಡೋಕ್ಕೆ ಟೈಮ್ ಇಲ್ಲ, ಇನ್ನೊಂದು ಸಲ ಯಾವತ್ತಾದ್ರೂ ಬಂದಾಗ ಬ್ಲಾಗ್ ಮಾಡ್ತೀನಿ.
ಆಕ್ಚುಲಿ ಸೆವೆನ್ ಓ ಕ್ಲಾಕ್ ಏನೋ ಶೋ ಇದೆ ಅನ್ಕೋತೀನಿ, not so sure.
ಓಕೆ. ಹ್ಞೂ ಈ ಆಂಜನೇಯ ಸ್ಟ್ಯಾಚು ಮೇಲೆ ಲೈಟಿಂಗ್ಸ್ ಬಿಡ್ತಾರೆ.
ಸೊ ಒಳಗೆ ಲಿಫ್ಟ್ ಮಾಡಲೇಬೇಕು.
ಹ್ಞೂ ಚೆನ್ನಾಗಿ ಮಾಡಿದ್ದಾರೆ ಹಳೆಯ ಕಾಲದ್ದು ಆರ್ಕಿಟೆಕ್ಚರ್, ಮಾಡ್ರನ್ ಆದ್ರೂ ಹಳೇ ಸ್ಟೈಲಿ.
ಆರ್ಕಿಟೆಕ್ಚರ್ ತುಂಬಾ ಚೆನ್ನಾಗಿದೆ, Indonesian architecture.
S, ಭಾರಿ ಫೇವ್ರೇಟ್ ಅಪ್ಪ ನನಗಿದು.
ಅಲ್ಲ ಅಲ್ಲ ಯಾರು ಕರೀರಿ,
ಮೈಸೂರಿಗೆ ಬಂದಾಗೆಲ್ಲ ನಾವು ಮಿಸ್ ಮಾಡದೆ ಕುಡಿತೀವಿ.
ಅಲ್ಲ ಯಾರು ಕರೀರಿ ಬರದೆ.
ರಾಜಸ್ಥಾನಿ ಫಲೂಡಾ ಕರೆಕ್ಟಾಗಿ ಗೀತಾ ಕಾನ್ವೆಂಟ್ ಅಪೋಸಿಟ್ ಇದೆ. ಹ್ಮ್
ಗೊತ್ತಾಯ್ತು ನೋಡಿ, ವಿಡಿಯೋ ಮಾಡೋ ಚಕ್ಕರಲ್ಲಿ ಚೆಲ್ಬಿಡ್ತು.
ಸಾರಿ, ಜಾಗ ಸಿಕ್ಕಿದ್ರೆ ಫೋಟೋ ನಿಂತ್ಕೊಬಿಡ್ತಾರೆ ನಮ್ಮ ಮಕ್ಕಳು. ಸ್ನೇಹಿತರೆ, ನಾನು ಬೆಂಗಳೂರಲ್ಲಿ ಈ ಥರ ಫಲೂಡಾ ಎಲ್ಲ ತಿಂದಿದ್ದೀನಿ, ಬಟ್ ಅಲ್ಲಿ ಹೈಜೀನ್ ಒಂಚೂರು ಮೇಂಟೈನ್ ಮಾಡಲ್ಲ. ಬಟ್ ಇಲ್ಲಿ ತುಂಬ ವರ್ಷದಿಂದ ನಾನು ಬರ್ತಿರೋದ್ರಿಂದ ನಾನು ಹೇಳಬಲ್ಲೆ, this is one of the best best falooda you can have in Mysore. So ಇಲ್ಲಿಂದ ಡೈರೆಕ್ಟು ಬೆಂಗಳೂರಿಗ. ಸೊ ಮುಂದಿನ ಕಂಟಿನ್ಯೂ ಮಾಡೋಣ ಮೈಸೂರು ರೋಡ್ ಜಾಗ ಆದಮೇಲೆ. ಸ್ನೇಹಿತರೆ, ಮುನ್ನೂರ ಅರವತ್ತು ಚಿಲ್ಲರೆ, ನೂರ ಎಪ್ಪತ್ತೈದು ನೂರ ಎಂಬತ್ತು ರೂಪಾಯಿ ವಸೂಲಿ ಮಾಡ್ತಾರೆ ಮೈಸೂರು ಟೋಲಲ್ಲಿ. ಇವತ್ತಿನ ಪರಿಸ್ಥಿತಿ ನೋಡಿ ಹೆಂಗಿದೆ ಅಂತ. ಒಂದು ಕಿಲೋಮೀಟ್ರ್ ಟೋಲ್ಗೆ ಇಲ್ಲಿಂದನೇ ಬ್ಲಾಕ್ ಆಗಿದೆ. ನೀವೇನಾದರೂ ಮೈಸೂರಲ್ಲಿದ್ದು ಇವತ್ತು ರೀಲ್ ನೋಡ್ತಾ ಇದ್ರೆ ಭಾನುವಾರ, ದಯವಿಟ್ಟು ಈ ರೋಡಲ್ಲಿ ಬರಕ್ಕೆ ಹೋಗ್ಬೇಡಿ. ದುಡ್ಡು ವೇಸ್ಟು, ಟೈಮು ವೇಸ್ಟು, ನಿಮ್ಮ ಎನರ್ಜಿನೂ ವೇಸ್ಟು. ಪೆಟ್ರೋಲ್ ಇಲ್ಲ ಅಂದರೆ ಕತೆ ಮುಗ್ದೇ ಹೋಯ್ತು ಅಂದ್ಕೊಳ್ಳಿ ಗಾಡಿ. ನೋಡಿ ಹೆಂಗಿದೆ.
And the moon's